ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು weekly reading ಆಗಿರುತ್ತೆ. ನಿಮಗೆ ಇದು ರೆಸೊನೇಟ್ ಆದರೆ ನೀವು ತಗೊಳ್ಳಿ. ಮತ್ತು ಈ ವೀಕಲ್ಲಿ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ, ಏನು ಈ ವಾರ ಹೇಗಿದೆ ಅಂತ ನೋಡೋಣ. weekly reading ಯಾವ ದೇವರ ಆಶೀರ್ವಾದನ ಫಸ್ಟು ಪಡ್ಕೊಳ್ತಾ ಇದ್ದೀರಾ? Thank you. Gopala ಶ್ರೀಕೃಷ್ಣನ ಬ್ಲೆಸ್ಸಿಂಗ್ಸ್ ನೀವು ಪಡ್ಕೊಳ್ಳುವಂಥದ್ದು ಇದೆ. ಕೆಲವರು ಆಲ್ರೆಡಿ ಫಿಕ್ಸ್ ಆಗಿದ್ದೀರಾ. ಒಂದಿಷ್ಟು ಪ್ರಾಣಿಗಳಿಗೆ ನಿಮ್ಮಿಂದ ನೀರು ಕೊಡೋದಾಗಿರ್ಬೋದು, ಊಟ ಕೊಡೋದಾಗಿರ್ಬೋದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇರ್ಬೋದು. ಆಲ್ರೆಡಿ ನೀವು ಪ್ರಾಣಿಗಳನ್ನ ತುಂಬ ಇಷ್ಟಪಡುವಂಥದ್ದು, ಹಸುಗಳನ್ನ ಖರೀದಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರೋದು, ಮದುವೆ ಆಗಿರೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ. ಇಲ್ಲ ನಿಮಗೋಸ್ಕರ ಮದುವೆ ಪ್ರಪೋಸ್ ಕೂಡ ಈ ಮಂತ್ ಈ ವಾರದಲ್ಲಿ ಬರ್ಬೋದು. ಮತ್ತು ಏನೋ ಒಂದು ಸುದ್ದಿನ ಕೂಡ ಕೇಳ್ತೀರಾ ನೀವು, ಯಾರ್ದೋ ವಿಚಾರವಾಗಿ ಒಂದು ವಿಶಸ್ ಆಗಿರ್ಬೋದು, ಏನೋ ಫಂಕ್ಷನ್ ಇರ್ಬೋದು, ಮದುವೆದ ವಿಚಾರಗಳನ್ನು ಕೇಳುವಂಥದ್ದು ಈ ಥರ ಇರುತ್ತೆ. ಮತ್ತು ನಿಮ್ಮ ನಿಮ್ಮ ಪಾರ್ಟ್ನರ್ನ ನೀವು ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದಿಷ್ಟು ದೇವಸ್ಥಾನಗಳಿಗೆ ಹೋಗುವಂಥದ್ದು, ಪ್ರಯಾಣ ಕೂಡ ಮಾಡುವಂಥದ್ದು ಇದೆ. ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ ಅಂದರೆ ಜಗನ್ನಾಥ ಪುರಿ ಜಗ ಟ್ರಾವೆಲಿಂಗ್ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನಿಮ್ಮ ಶತ್ರುಗಳು ಈ ವಿಚಾರವಾಗಿ ಒಂದಿಷ್ಟು ಸಮಸ್ಯೆಗಳನ್ನ ಎದುರಿಸ್ತಾರೆ, ಅದನ್ನು ಕೂಡ ನೀವು ನೋಡ್ತೀರಾ. ಈ ವಾರದಲ್ಲಿ ಒಂದಿಷ್ಟು ಶತ್ರುಗಳ ಎನರ್ಜಿನೂ ಕೂಡ ಬರುತ್ತೆ. ಮತ್ತು ಕಾಳಿ ಮಾತೆಯಿಂದ ಕೂಡ ಒಂದು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ನಿಮಗೆ ಇರುವಂಥ ಸಮಸ್ಯೆಗಳಿಂದ ಒಂದು ಮುಕ್ತಿ ಆಗೋದ್ರಲ್ಲಿದೆ, ಒಂದು ಎಂಡಿಂಗ್ ಆಗೋದ್ರಲ್ಲಿ ಇದೆ. ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಏನು ಸಫರ್ ಮಾಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಎಂಡಿಂಗ್ ಮುಗ್ದೋಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿಯ ಬೆಳವಣಿಗೆಗಳು ಕಾಣಿಸ್ಬೋದು. ಮತ್ತು ಇಲ್ಲಿ ವೃಂದಾವನಗಳಿಗೆ ಹೋಗುವಂಥದ್ದು, ಮತ್ತು ತುಂಬ ಪ್ರಯಾಣಗಳನ್ನು ಮಾಡ್ತೀರಾ. ಅಂದರೆ ಗಿಡ ಮರಗಳು ಇರುವಂಥ ಪ್ರದೇಶಗಳಿಗೆ ಈ ವಾರದಲ್ಲಿ ಹೋಗುವಂಥದ್ದು ಇದೆ. ತುಂಬ ಟ್ರಾವೆಲಿಂಗಲ್ಲೂ ಇರ್ತೀರ. ಮತ್ತು ರಿನ್ಯೂನಿಯನ್ ಕನೆಕ್ಟ್ ಆಗೋದ್ರಲ್ಲಿ ಇದೆ. ನಿಮ್ಮ ಪಾರ್ಟ್ನರ್ನ ನೀವು ಈ ಈ ವಾರದಲ್ಲಿ ಮೀಟ್ ಮಾಡ್ಬೋದು, ಕನೆಕ್ಟ್ ಆಗ್ಬೋದು, ದೇವರ ಹತ್ರ ಪ್ರಾರ್ಥನೆನ ಮಾಡ್ಕೊಳ್ಬೋದು, ದೇವರ ಸನ್ನಿಧಾನಗಳಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಸ್ಟ್ರಾಂಗ್ ಆಗಿ ಈ ವೀಕಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಜಗನ್ನಾಥರ ಬ್ಲೆಸ್ಸಿಂಗ್ಸ್ ಇದೆ, ಕೃಷ್ಣದೇವರ ಬ್ಲೆಸ್ಸಿಂಗ್ಸ್ ಇದೆ. ಇಬ್ಬರೂ ಕೂಡ ಒಬ್ಬರೇ ಆಗಿರೋದ್ರಿಂದ ಈ ವಾರದಲ್ಲಿ ನಿಮಗೆ ಒಂದಿಷ್ಟು ಕೂಲಾಗಿ, ಒಂದಿಷ್ಟು ಪ್ರೀತಿಯಿಂದ, ಒಂದಿಷ್ಟು ಸಮಸ್ಯೆಗಳಿಂದ ಮುಗಿಸ್ಕೊಳ್ತೀರಾ. ನಿಮ್ಮನ್ನು ನೀವು ಸ್ಟ್ರಾಂಗಾಗಿ ಇಟ್ಕೊಳ್ತೀರಾ. ಮತ್ತು ಒಂದಿಷ್ಟು ನಿಮ್ಮ ಮೇಲೆ ನೀವಿರುವಂಥದ್ದಾಗಿರ್ಬೋದು, ನಿಮ್ಮ ಪ್ರೀತಿ ಮೇಲೆ ಯಾವುದೇ ರೀತಿ ದೃಷ್ಟಿ ದೋಷಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಒಂದು ಸ್ವಲ್ಪ ನಿವಾರಣೆನ ಮಾಡ್ಕೊಳ್ಳಿ. ದೃಷ್ಟಿ ನಿವಾರಣೆಗಳು ಆಗ್ಬೋ ದೃಷ್ಟಿ ನಿಮ್ಗೆ ಇಷ್ಟ ಇದ್ದಂಥ ದೃಷ್ಟಿ ದೋಷಗಳು ಏನಿತ್ತು ಅದನ್ನು ಒಂದು ಸ್ವಲ್ಪ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ಅದನ್ನು ಸರಿ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಒಂದಿಷ್ಟು ಸಂದೇಶ ನಿಮಗೋಸ್ಕರ ಸಿಗ್ತಾ ಇರುವಂಥದ್ದು. ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಕನೆಕ್ಟ್ ಆಗ್ಬೋದು, ಎಂಗೇಜ್ಮೆಂಟ್ ಕೂಡ ಆಗ್ಬೋದು. ವೃಂದಾದೇವಿ ಅಂದರೆ ಗಿಡಗಳನ್ನು ಹೆಚ್ಚಾಗಿ ಬೆಳೆಸಿ ಅಂತಲೂ ಕೂಡ ನಿಮಗೋಸ್ಕರ ಒಂದು ಸಂದೇಶ ಸಿಗ್ತಾ ಇರ್ಬೋದು. ತುಳಸಿ ಪೂಜೆನ ಮಾಡ್ಕೊಳ್ಳಿ, ಒಂದಿಷ್ಟು ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ತುಳಸಿ ಪೂಜೆಯಿಂದ. ಕೆಲವ್ರ ಮನೆಯಲ್ಲಿ ತುಳಸ್ ತುಳಸಿಗಳು ಒಣಗೋಗಿರ್ಬೋದು, ಅದ್ರ ಕಡೆ ಒಂದಿಷ್ಟು ಟೆನ್ಷನನ್ನು ಮಾಡ್ಕೊಂಡಿದ್ದೀರಾ, ಅದನ್ನು ತರಬೇಕು ಅಂತ ಕೆಲವರು ಅಂದ್ಕೊಂಡಿರ್ಬೋದು. ತುಳಸಿನ ತೊಗೊಂಡು ಬರೋಣ ಅಂತ ಪ್ಲ್ಯಾನ್ ಕೂಡ ಮಾಡ್ತಾ ಇರ್ಬೋದು, ಅದನ್ನು ತೊಗೊಂಡು ಬನ್ನಿ, ಒಂದಿಷ್ಟು ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಅಂತಲೂ ಇದೆ. ಕಾಳಿ ಮಾತೆಯಿಂದ ಕೂಡ ಏನೋ ಒಂದು ಸೀಕ್ರೆಟ್ ನಿಮಗೆ ಕಾಣಿಸ್ತಾ ಇರ್ಬೋದು. ಕೆಲವ್ರಿಗೆ ಇಲ್ಲಿ ಬಂಡೆ ಮಹಾಕಾಳಮ್ಮ ಎನರ್ಜಿ ಕೂಡ ಬರ್ತಾ ಇರುವಂಥದ್ದು. ಅವ್ರ ಹತ್ರ ಹೋಗಿ ಒಂದಿಷ್ಟು ಬ್ಲೆಸ್ಸಿಂಗ್ಸ್ನ ಒಂದಿಷ್ಟು ತೊಗೊಂಡು ಬನ್ನಿ, ಒಂದಿಷ್ಟು ನಿಮಗೆ ಇರುವಂಥ ಬ್ಲ್ಯಾಕ್ ಮ್ಯಾಜಿಕ್ ಕೆಲವ್ರಿಗೆ ನಿವಾರಣೆ ಕೂಡ ಆಗ್ಬೋದು ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಯಾವುದೋ ಫಂಕ್ಷನ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಬೇಜಾರಲ್ಲಿ ಕೆಲವರು ಇದ್ದೀರಾ, ಏನೋ ಸಫರ್ ಕೂಡ ಮಾಡ್ತಾ ಇದ್ದೀರಾ ನೀವು ಅಂತ ಬರ್ತಾ ಇರುವಂಥದ್ದು. ಅಂದರೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಈ ವಾರದಲ್ಲಿ ಆಗದೆ ಇರ್ಬೋದು, ಬಟ್ ಯಶಸ್ಸಿದೆ, ಅದ್ರ ಕಡೆ ಗಮನನ ಕೊಡಿ. ಆಗದೆ ಇರುವಂಥ ಕೆಲಸದ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಮುಂದಿನ ದಿನಗಳ ಯಶಸ್ಸು ಬಗ್ಗೆ ಯೋಚನೆನ ಮಾಡಿ, ಪ್ರಯಾಣದ ಬಗ್ಗೆ ಯೋಚನೆ ಮಾಡಿ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಅದ್ರ ಬಗ್ಗೆ ಯೋಚನೆ ಮಾಡಿ. ನೀವೆಷ್ಟೇ ತುಂಬ ಸಫರ್ ಮಾಡ್ತಾ ಇದ್ರು, ಯಾವುದೇ ಬರ್ಡನಲ್ಲಿ ಇದ್ದೀರಾ ತುಂಬ, ಅಂದರೆ ಎಲ್ಲೋ ಪ್ರಯಾಣ ಕೂಡ ಮಾಡು ಮಾಡಿ ಅಂತ ಒಂದಿಷ್ಟು ಸಂದೇಶ ನಿಮಗೆ ಸಿಗ್ತಾ ಇರುವಂಥದ್ದು. ಅಂದರೆ ನೀವು ತುಂಬ ಬರ್ಡನ್ನಲ್ಲಿ ಇದ್ದೀರಾ ಅಂದರೆ ನೀವೊಂದಿಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಅದಕ್ಕೊಂದು ಒಳ್ಳೆ ರೀತಿಯ ವ್ಯಾಲ್ಯೂ ಸಿಗ್ತಾ ಇಲ್ಲ ಅಂದರೆ ಈ ವಾರದಲ್ಲಿ ಆ ಥರ ಗಿಲ್ಟ್ ಏನಾದರೂ ನಿಮ್ಗೆ ಅನ್ನಿಸ್ತಿದ್ರೆ, ತುಂಬ ಸಫರಿಂಗ್ ಇದ್ದರೆ, ತುಂಬ ಬರ್ಡನಲ್ಲಿ ನೀವಿದ್ದೀರಾ, ತುಂಬ ಸ್ಟ್ರೆಸ್ ಆಗಿ ಇದ್ದೀರಾ, ನಿಮ್ಮ ಅಂದರೆ ಕೆಲವ್ರಿಗೆ ಇಲ್ಲಿ ತುಂಬ ಕೆಲಸಗಳಿರ್ಬೋದು, ಟೆನ್ಷನ್ ಇರ್ಬೋದು, ಹಾರ್ಡ್ ವರ್ಕ್ ತುಂಬಾ ಇದೆ, ರೆಸ್ಪಾನ್ಸಿಬಿಲಿಟಿ ತುಂಬ ಇದೆ, ಅದನ್ನು ನಿವಾರಣೆ ಮಾಡೋದಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂದರೆ ಎಲ್ಲೋ ಒಂದು ದಿನದ ಮಟ್ಟಿಗೆ ನಿಮಗೆ ಇಷ್ಟ ಆಗುವಂಥ ಜಾಗಗಳಿಗೆ ಹೋಗಿ ಬನ್ನಿ. ಟ್ರಾವೆಲಿಂಗ್ ಮಾಡೋದ್ರಿಂದ ಒಂದಿಷ್ಟು ಸಮಸ್ಯೆಗಳು ನಿಮಗೆ ಬಗೆಹರಿಯುತ್ತೆ ಅಂತ ಇದೆ. ಮತ್ತು ಇಲ್ಲಿ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ಕೆಲವರು ಮದುವೆ ವಿಚಾರದಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಸಕ್ಸಸ್ ವಿಚಾರದಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ. ಈ ವಾರದಲ್ಲಿ ನೀವು ಮಾಡುವಂಥ ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ನಿಮಗೆ ಇರ್ಬೋದು. ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನಾಗಿರ್ಬೋದು, ಯಾರನ್ನ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದೆಲ್ಲವೂ ಕೂಡ ಆಗುತ್ತಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಮೂಡಲ್ಲಿ ನೀವಿರ್ತೀರ. ನಿಮ್ಮ ಬಗ್ಗೆ ನಿಮಗೆ ತಿಳ್ಕೊಂಡಿಲ್ಲ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ. ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇದ್ದೀರಾ, ಇನ್ನು ನೀವು ನಿಮ್ಮನ್ನು ನೋಡಿದರೆ ಇನ್ನೊಬ್ಬರು ಕೆಲವ್ರಿಗೆ ಇನ್ಸ್ಪಿರೇಷನ್, ನಿಮ್ಮಿಂದ ಇನ್ಸ್ಪಿರೇಷನ್ ಆಗುವಂಥದ್ದು ಇದೆ. ಅದ್ರ ಕಡೆ ಗಮನ ಕೊಡಿ. ಯಾವುದೋ ಒಂದು ವಿಚಾರಕ್ಕೆ, ಒಂದು ಟಾಪಿಕ್ಕಿಗೆ ನಿಮ್ಮ ಸಮಸ್ಯೆಗಳನ್ನು ದೊಡ್ಡ ಮಟ್ಟಿಗೆ ಮಾಡಿಕೊಂಡು ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಡಿ. ಈ ವಾರದಲ್ಲಿ ತುಂಬ ನೆಗೆಟಿವಿಟಿ ಆಗಿ ಯೋಚನೆ ಮಾಡ್ತೀರಾ, ನೆಗೆಟಿವಿಟಿನೂ ಕೂಡ ನಿಮಗೆ ಕಾಡ್ಬೋದು ಅಂತಲೂ ಇದೆ. ಅದರಿಂದ ಹೊರಗಡೆ ಕೂಡ ಬರ್ತೀರಾ. ಕೆಲವರು ಡೈವರ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಕೋರ್ಟ್ ಕಚೇರಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಯಾವುದೇ ರೀತಿಯ ಅಂದರೆ ನಿಮಗೆ ಮದುವೆ, ಕೆಲವ್ರಿಗೆ ಇಲ್ಲಿ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಸರಿಯಾಗಿರೋ ರೀತಿಯಲ್ಲಿ ನಿಮಗೆ ಬರ್ದೇ ಇರ್ಬೋದು. ಅಂದರೆ ಒಂದು ಮೂರು ಜನ ಬಂದರೂ ಕೂಡ ನಿಮಗೆ ಡಿಸಪಾಯಿಂಟ್ ಆಗಿರ್ಬೋದು. ಇಲ್ಲಿ ತ್ರೀ ಮೆಂಬರ್ಸಿಂದ ನಿಮಗೆ ಪ್ರೀತಿ ವಿಚಾರದಲ್ಲಿ ಮೋಸಗಳಾಗಿರ್ಬೋದು, ನೋವಾಗಿರ್ಬೋದು. ಇದು ಯಾವುದಕ್ಕೂ ಈ ಸಿಚುವೇಶನ್ ಸ್ಟಾಪ್ ಆಗೋದಿಲ್ವ, ಬಂದಿರೋರು ಎಲ್ಲರೂ ಕೂಡ ನನಗೆ ಈ ಥರ ಮೋಸ ಮಾಡ್ತಿದ್ದಾರೆ, ನಾನು ಅಂದ್ಕೊಂಡಿರೋ ಥರ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದರೆ, ಅದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದರೆ ರಾಂಗ್. ನಿಮಗೋಸ್ಕರ ಹೊಸ ಪ್ರೀತಿ ಕಾಯ್ತಾ ಇದೆ, ಹೊಸ ಪ್ರೀತಿ ಬರುತ್ತೆ ನಿಮಗೋಸ್ಕರ. ನಿಮಗೋಸ್ಕರ ಒಂದು ಸಕ್ಸಸ್ ಇದೆ. ನಿಮಗೋಸ್ಕರ ಆ್ಯಕ್ಷನನ್ನು ತಗೊಳ್ಬೇಕಾಗಿರುವಂಥದ್ದು ನೀವು. ನಿಮಗೋಸ್ಕರ ನೀವು ನಿಮ್ಮ ರಿಲೇಷನ್ಶಿಪ್ ಏನಿತ್ತು ನಿಮಗೆ ಬರುತ್ತೋ ಇಲ್ವೋ ಅಂತ ನೆಗೆಟಿವ್ ಆಗಿ ಕೂತ್ಕೊಂಡು ಯೋಚನೆ ಮಾಡೋದಕ್ಕಿಂತ ಒಂದು ಹೊಸ ಬದಲಾವಣೆ ನಿಮ್ಮ ಜೀವನಕ್ಕೆ ಆಗ್ತಾ ಇದೆ, ಸಕ್ಸಸ್ ಬರ್ತಾ ಇದೆ. ಅದ್ರ ಕಡೆನೂ ಕೂಡ ಯೋಚನೆ ಮಾಡಿ ಫಾಸ್ಟಾಗಿ ಡಿಸಿಷನ್ನ ತಗೊಳ್ಳಿ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವ್ರಿಗೆ ಇಲ್ಲಿ ಕೋರ್ಟ್ ವಿಚಾರವಾಗಿ ಯೋಚನೆನ ಮಾಡ್ತಾ ಇರ್ಬೋದು, ಕ ನ್ಯಾಯ ನನ್ನ ಪರ ಸಿಗುತ್ತಾ ಅಂತ. ಕೆಲವರು ಪ್ರೀತಿ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇರ್ಬೋದು. ಹೌದು, ನ್ಯಾಯ ನಿಮ್ಮ ಕಡೆನೇ ಇದೆ. ಕೆಲವ್ರಿಗೆ ಇಲ್ಲಿ ಕರ್ಮನೂ ಕೂಡ ಕಾಣಿಸ್ತಾ ಇದೆ. ಆ ಕರ್ಮಗಳು ಕಳೆಯೋವರೆಗೂ ಕೂಡ ಒಂದಿಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಲೇಬೇಕು. ಅದು ಕ್ಲಿಯರ್ ಆದ ತಕ್ಷಣ ನಿಮ್ಮ ಜೀವನದಲ್ಲಿ ಸಕ್ಸಸ್ ಇದ್ದೇ ಇರುತ್ತೆ. ಸಕ್ಸಸ್ ಕೂಡ ಬರುವಂಥ ಚಾನ್ಸಸ್ ಚಾನ್ಸಸ್ ಎಲ್ಲ ಬರುವಂಥದ್ದು ಇದೆ. ಆಯಿತಾ? ಯೂನಿಕಾರ್ನ್ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ ಕಾರ್ಡ್ನ ಇಡ್ತಾ ಇದೆ. ಇದು ಹೊಸ ಹೊಸದಾಗಿ ಬಂದಿರುವಂಥ ಕಾರ್ಡ್, ಹಾಗಾಗಿ ನಿಮಗೆ ಇದು ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಏನು ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇದೆ. Number one, number two, number three, five ಕಾರ್ಡನ್ನು ಇಡಬೇಕು ಅಂತ ಅನ್ನಿಸ್ತಿದೆ. ಫೈವ್ ಕಾರ್ಡನ್ನು ಇಡ್ತಾ ಇದ್ದೀನಿ. Thank you. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ.
ಈ ಫೈ ಕಾರ್ಡಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಪ್ರೇಯರ್ ಮಾಡಿ ತಗೊಳ್ಳಿ. ಯೂನಿಕಾರ್ನ್ ಕಡೆಯಿಂದ ಈ ವಾರದಲ್ಲಿ ಆಗಿರ್ಬೋದು, ಯೂನಿಕಾರ್ನ್ ಕಡೆಯಿಂದ ನಿಮಗೆ ಯಾವ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ? ಸಾರಿ, ಥರ್ಟಿ ತ್ರೀ ನಂಬರ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಮತ್ತು ನೀವು ನಂಬಬೇಕಾಗಿದೆ, ನಿಮ್ಮನ್ನು ನೀವು ನಂಬಬೇಕಾಗಿರುವಂಥದ್ದು ಇದೆ. ನಿಮ್ಮನ್ನು ನೀವು ನಂಬಬೇಕು, ತುಂಬ ಸ್ಟ್ರಾಂಗಾಗಿ ಯೋಚನೆ ಮಾಡಬೇಕು. ಮತ್ತು ತುಂಬ ನೀವು ಏನೋ ಒಂದು ನಿಮಗೆ ಕಾಸ್ಮಿಕ್ ಎನರ್ಜಿ ರೂಪದಲ್ಲಿ ನಿಮಗೆ ಏನೋ ಸಿಗ್ಬೋದು, ಅಂದರೆ ಕಾಣಿಸ್ಬೋದು ಕಾಸ್ಮಿಕ್ ಮುಖಾಂತರ. ಅಂದರೆ ನೀವು ಏನೋ ಕಲಿಕೆನ ಕಲಿತಾ ಇರ್ಬೋದು, ಆ ಕಾಸ್ಮಿಕ್ ಮುಖಾಂತರ ನಿಮಗೆ ಏನೋ ಒಂದು ಎನರ್ಜಿ ಕೂಡ ಬರುವಂಥದ್ದು ಇದೆ. ತರ್ಟಿ ತ್ರೀ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ತರ್ಟಿ ತ್ರೀ ಇರ್ಬೋದು, ತ್ರೀ ತ್ರೀ ಇರ್ಬೋದು. ನಿಮಗೆ ತುಂಬಾ ಏನೋ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ಏನೋ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ಡಿವೈನ್ ಕಡೆಯಿಂದ. ನೀವು ಒಂದು ರೀತಿಯ ಒಂದು ಬ್ಲೆಸ್ಸಿಂಗ್ಸ್ನ ತಗೊಳ್ತಾ ಇದ್ರೆ ಒಂದು ಕಾಸ್ಮಿಕ್ ಎನರ್ಜಿ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ತುಂಬ ನೀವು ಅಂದ್ಕೊಂಡಿರುವಂಥದ್ದನ್ನ ಸಾಧನೆ ಮಾಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಇಲ್ಲಿ ನೀವು ಓನರ್ ಆಗಿ ಬದಲಾ ಬದಲಾವಣೆ ಆಗ್ತಾ ಇದ್ದೀರಾ. ಅಂದರೆ ಓನರ್ ಅಂದರೆ ಕ್ಲೀನರಿಂದ ಓನರ್ ಆಗಿ ಬದಲಾವಣೆ ಅಂತಾರಲ್ಲ, ಆ ಥರ ನೀವು ತುಂಬ ಎತ್ತರವಾಗಿ ಬೆಳೀತಾ ಇರ್ಬೋದು. ಎಷ್ಟೇ ಸಮಸ್ಯೆಗಳಿಂದ ಮುಗಿದು ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಓನರ್ ಕ್ವಾಲಿಟಿ ನಿಮಗೆ ಬರ್ತಾ ಇರುವಂಥದ್ದು. ನಿಮ್ಮ ಮೇಲೆ, ನಿಮ್ಮ ಮಾತಿನ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ದೇವರಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್, ಕಾಸ್ಮಿಕ್ಸ್ ಕಿರಣಗಳಿಂದ ನಿಮಗೆ ಏನೋ ರೀತಿಯ ಒಂದು ಬ್ಲೆಸ್ಸಿಂಗ್ಸ್, ಸ್ಪಿರಿಚುವಲಿ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು. ನಂಬರ್ ಟು ಯಾರು ಚೂಸ್ ಮಾಡಿದ್ರಿ? ಅಂದರೆ ನಿಮ್ಮ ಒಂದು ಪ್ರೀತಿ ಇರ್ಬೋದು. ಪ್ರೀತಿ ವಿಚಾರದಲ್ಲಿ ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ? ಪ್ರೀತಿ ವಿಚಾರದಲ್ಲಿ ಒಂದು ಬೆಳವಣಿಗೆ ಆಗ್ತಾ ಇರುವಂಥದ್ದು, ಒಂದು ಡಿವೈನ್ ಕನೆಕ್ಟ್ ಆಗುವಂಥದ್ದು ನಿಮಗೆ. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ? ಒಂದು ಡಿವೈನ್ ಡಿವೈನ್ ಕನೆಕ್ಟ್ ಆಗ್ತಾ ಇದ್ದೀರಾ. ಮತ್ತು ನಿಮ್ಮ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳುವಂಥದ್ದು ಇದೆ. ನಿಮ್ಮ ಪ್ರೀತಿ ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳುವಂಥದ್ದು ಇದೆ. ಡಿವೈನ್ ಅಂದರೆ ಒಂದು ಸೋಲ್ಮೇಟ್ ಎನರ್ಜಿ ಕನೆಕ್ಟ್ ಆಗೋದ್ರಲ್ಲಿ ಇದೆ. ನಂಬರ್ ಟು ಯಾರು ಚೂಸ್ ಮಾಡ್ಕೊಂಡಿದ್ರಿ? ಮತ್ತು ದೇವರನ್ನ ಅಟ್ರಾಕ್ಷನ್ ಮಾಡುವಂಥದ್ದು ಇದೆ. ಅಂದರೆ ದೇವರು ನಿಮಗೆ ನಿಮಗೆ ಅವರು ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಡಿವೈನ್ ಬ್ಲೆಸ್ಸಿಂಗ್ ಸಿಗೋದು ಅಂದರೆ ಸುಮ್ಮನೆ ಅಲ್ಲ ಅಲ್ವಾ? ಆ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಇದರಲ್ಲೂ ಕೂಡ ಸೇಮ್ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು ಕಾಸ್ಮಿಕ್ ಮುಖಾಂತರ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಥರ್ಡ್ I ಚಕ್ರದ ಮುಖಾಂತರ ನಿಮಗೆ ಕನೆಕ್ಟ್ ಆಗ್ತಾ ಇರ್ಬೋದು. ಸ್ಪಿರಿಚುವಲಿ ಕಡೆ ಗಮನ ಕೊಡ್ತಾ ಇರೋರಾದರೆ ಬೇಗ ಅಂದರೆ ಥರ್ಡ್ I ಚಕ್ರ ಓಪನ್ ಆಗೋದು ಇರ್ಬೋದು. ಹಾಗಾಗಿ ನಿಮಗೆ ನಿಮ್ಮದೇ ಆಗಿರುವಂಥ ಪರ್ಸನ್, ನಿಮಗೆ ಆಗಿರುವಂಥ ಒಂದು ಇವ್ ಇವರನ್ನ ನೋಡಿದರೆ ಇವರು ನಮ್ಮೋರು ಅನ್ನೋ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗ್ಬೋದು. ಆ ಕನೆಕ್ಟ್ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ಬೋದು. ಅಂದರೆ ತುಂಬ ಬುದ್ಧಿವಂತಿಕೆಯಿಂದ ಕೆಲಸಗಳನ್ನು ನೀವು ಸಾಧಿಸಬೇಕಾಗಿರುವಂಥದ್ದು. Two numbers, twenty numbers important ಅಂತ ಅನ್ನಿಸ್ತಿದೆ. ಮತ್ತು ಒಗ್ಗಟ್ಟಿನಲ್ಲಿ ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ಒಂದು ರೀತಿಯಲ್ಲಿ ಎಲ್ಲರನ್ನೂ ಒಂದೇ ರೀತಿಯಾಗಿ ಪ್ರೀತಿಸೋದಕ್ಕೆ ಟ್ರೈ ಮಾಡಿ. ಎಲ್ಲರೂ ಬರ್ತ್ ಬೇರೆ ಇದ್ರೂ ಕೂಡ, ಅಂದರೆ ಅವ್ರು ನೋಡೋದಕ್ಕೆ ಬೇರೆ ಇದ್ರೂ ಕೂಡ, ಬಟ್ ಎಲ್ಲರೂ ಒಂದೇ ಥರ ನೋಡಿ ಬುದ್ಧಿವಂತಿಕೆಯಿಂದ ಕೆಲಸನ ಮಾಡಿಸ್ಕೊಳ್ಳಿ, ಬುದ್ಧಿವಂತಿಕೆನ ಓಡಿಸಿ. ನೀವು ಸ್ಟ್ರಕ್ಕಲ್ಲಿ ಇರ್ಬೋದು, ಕೆಲವರು ಬುದ್ಧಿವಂತಿಕೆಯಿಂದ ಕೆಲಸನ ಮಾಡಿಸ್ಕೊಳ್ಬೇಕಾಗಿದೆ, ಮಾಡಬೇಕಾಗಿದೆ. ಅಂದರೆ ಒಂದು ಗೋಲ್ಡ್ ವೈಸ್, ಅಂದರೆ ರೋಸ್ ಗೋಲ್ಡ್ ವೈಸ್ ಕಾಸ್ಮಿಕ್ ಕಿರಣಗಳಿಂದ ನಿಮಗೆ ಒಂದು ರೀತಿಯ ಬದಲಾವಣೆಗಳು ಬರ್ತಾ ಇರುವಂಥದ್ದು. ಇಲ್ಲಿ ದೇವರನ್ನ ಕನೆಕ್ಟ್ ಆದರೆ ನಿಮಗೆ ಇಲ್ಲಿ ಮನಸ್ಸಿನ ಮುಖಾಂತರ ಆಗಿರ್ಬೋದು, ಒಂದು ಪ್ರೀತಿ ವಿಚಾರದಲ್ಲಿ ಇಂದ ನಿಮ್ಮ ಗೋಲ್ಡನ್ ಅಂದರೆ ನಿಮ್ಮ ಫ್ರೆಂಡ್ಶಿಪ್ಪಿಂದ ನೀವು ಅದು ತುಂಬ ದೊಡ್ಡ ಮಟ್ಟಿಗೆ ಹೆಲ್ಪನ್ನು ಪಡ್ಕೊಳ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಫ್ರೆಂಡ್ಶಿಪ್ ನಿಮ್ಮ ಸಪೋರ್ಟಿಗೆ ನಿಲ್ತಾರೆ. ಏಂಜಲ್ಸ್ ಯೂನಿ ಯೂನಿಕಾರ್ನ್ ನಿಮ್ಮ ಜೊತೆ ಸಪೋರ್ಟಿಂಗ್ ಆಗಿ ನಿಲ್ತಾರೆ. ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಕೊಡ್ತಾ ಇರುವಂಥದ್ದು. ಪ್ರಾಣಿ ಪಕ್ಷಿಗಳಿಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಒಂದು ಸಂದೇಶ ಕೂಡ ಸಿಗ್ತಾ ಇರುವಂಥದ್ದು. ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಮನೆಯಲ್ಲಿ ಸಾಕುವಂಥ ಪ್ರಾಣಿಗಳಿಗಾಗಿರ್ಬೋದು, ಕಾಡಲ್ಲಿರುವಂಥ ಪ್ರಾಣಿಗಳಿಗೆ ಒಂದು ರೀತಿ ಯೂನಿಕಾರ್ನ್ ಕಡೆಯಿಂದನೂ ಕೂಡ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಆ ಪ್ರಾಣಿ ಪಕ್ಷಿಗಳನ್ನು ಸಾಕೋದ್ರಿಂದನೂ ಕೂಡ ನಿಮಗೆ ಒಂದು ರೀತಿಯ ಬ್ಲೆಸ್ಸಿಂಗ್ ಸಿಗ್ಬೋದು. ಮತ್ತು ಬುದ್ಧಿವಂತಿಕೆಯಿಂದ ನಿಮ್ಮ ಪ್ರೀತಿನ ನೀವು ಗಳಿಸ್ಕೊಳ್ತೀರಾ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ರಿ? ಪ್ಯೂರ್ ಇಂಟ್ಯೂಷನ್, ನೀವು ಪ್ಯೂರ್ ಇನ್ ಇಂಟ್ಯೂಷನಲ್ಲಿ ಇರ್ತೀರಾ, ಕ್ಲಿಯರ್ನ ಮಾಡ್ಕೊಳ್ತೀರಾ. ಸರೆಂಡರ್ ಆಗಿ ನಿಮ್ಮ ಈಗೋ ಏನಿದೆ ಅದನ್ನು ತೆಗೆದುಹಾಕಿ ನಿಮ್ಮ ಪ್ಯೂರ್ ಇಂಟ್ಯೂಷನ್ ನೀವು ಬರಬೇಕಾಗಿದೆ. ಫೈನ್ ಕ್ಲಿಯರಿಟಿ ಮುಖ್ಯ ಆಗಿದೆ, ಸರೆಂಡರ್ ಆಗಬೇಕಾಗಿದೆ. ಆ ಈಗೋನ ತೆಗೆದಾಕ್ಬೇಕಾಗಿರುವಂಥದ್ದು. ಇವರ ಈಗೋ ಏನಿದೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಕ್ಲಿಯರ್ ಮಾಡ್ಕೊಂಡಿದ್ದಲ್ಲಿ ನಿಮಗೆ ಒಂದು ಒಳ್ಳೆ ರೀತಿಯ ಗೋಲ್ಡನ್ ಅಪರ್ಚುನಿಟಿ ನಿಮಗೆ ಸಿಗ್ತಾ ಇದೆ, ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನೀವು ಅಂದ್ಕೊಂಡಿರುವಂಥ ಸಾಧನೆಗಳನ್ನ ನೀವು ಮಾಡ್ತಾ ಇದ್ದೀರಾ. ನೀವು ಅಂದ್ಕೊಂಡಿರುವಂಥ ರೀತಿಯಲ್ಲಿ ಒಂದು ತಾಯಿಯ ಸ್ವಭಾವ ಇರ್ಬೋದು ನಿಮಗೆ, ಒಂದು ತಾಯಿಯ ಸ್ವಭಾವ ಎಲ್ಲರನ್ನ ಸಾಕಬೇಕು, ಎಲ್ಲರಿಗೂ ಕೂಡ ಸಹಾಯ ಆಗಬೇಕು ಅನ್ನೋ ಬಯಸುವಂಥ ಜೀವ ಅದಾಗಿರುತ್ತೆ. ಹಂಗಾಗಿ ನೀವು ಅವರಿಗೆ ಒಂದಿಷ್ಟು ಸರೆಂಡರ್ ಆಗಬೇಕಾಗಿದೆ. ನಿಮ್ಮ ಈಗೋನ ತೆಗೆದುಹಾಕಿ ತಾಯಿ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಒಂದಿಷ್ಟು ಅಂದರೆ ಏನಂತಂದರೆ ನೀವು ಈಗೋನ ತೆಗ್ದಾಕಿದ್ದಲ್ಲಿ ನಿಮ್ಗೊಂದು ಒಳ್ಳೆ ರೀತಿಯ ಸ್ಟಾರ್ ಆಗಿ ಬದಲಾವಣೆಗಳನ್ನು ಕಾಣ್ತೀರಾ ನೀವು. ಗೋಲ್ಡ್ ಅಂದರೆ ಅಷ್ಟು ವಜ್ರದಷ್ಟು ಹೊಳೆಯುವಂಥ ಶಕ್ತಿ ನಿಮ್ಗಿದ್ರೂ ಕೂಡ ಆ ಈಗೋ ಇದರಿಂದ ನಿಮಗೆ ಮುಂದಿನ ಹೆಜ್ಜೆಗಳು ಕಷ್ಟಗಳಾಗ್ಬೋದು. ಹಂಗಾಗಿ ಅದನ್ನು ಈಗೋನ ತೆಗ್ದಾಕಿ ಒಂದು ಒಳ್ಳೆ ರೀತಿಯ ಗೋಲ್ಡನ್ ಆಪರ್ಚುನಿಟಿ ಇರ್ಬೋದು, ಒಂದು ಸ್ಟಾರ್ ಆಗುವಂಥದ್ದನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅದನ್ನು ತೆಗೆದಿರಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಅಂದರೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ಏನೋ ಬದಲಾವಣೆಗಳನ್ನು ಕಾಣ್ತಾ ಇದ್ದೀರಾ. ಏನು ಸಂದೇಶ ಇದೆ ಅಂದರೆ ಒಂದು ಪ್ರೀತಿ ವಿಚಾರದಲ್ಲಿ ಏನೋ ಒಂದು ಬದಲಾವಣೆಗಳು ಕಾಣ್ತಾ ಇದೆ, ಒಂದು ರೆಸ್ಟ್ ಬೇಕಾಗಿದೆ, ಒಂದು ಪರ್ಫೆಕ್ಟ್ ಅಂದರೆ ಒಂದು ಪರ್ಫೆಕ್ಟ್ ಈಗ ಆಗಿರುವಂಥದ್ದನ್ನು ಬಿಟ್ಟು ಹೊಸದಾಗಿ ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ಹೊಸ ಪ್ರೀತಿನ ನಿಮ್ಮನ್ನು ಅರ್ಥ ಮಾಡ್ಕೊಂಡಿರೋರಾಗಿರ್ಬೋದು, ನಿಮಗೆ ಸಿಕ್ಕಿರುವಂಥ ಒಂದು ಪರ್ಫೆಕ್ಟ್ ಲವ್ ಏನಿದೆ ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಾಗಿರ್ಬೋದು, ಆನೆಸ್ಟ್ ಆಗಿ ಇರ್ಬೋದು, ಅಂಥ ಪ್ರೀತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಆ ಪ್ರೀತಿನ ತಗೊಳ್ಳಿ, ಒಂದು ರೀತಿ ಕಲರ್ಫುಲ್ಲಾಗಿ ನಿಮ್ಮ ಜೀವನಗಳು ಬದಲಾಗುತ್ತೆ. ಆ ಪ್ರೀತಿ ಇವಾಗ ಬರ್ತಾ ಇರುವಂಥ ಪ್ರೀತಿಯಾಗಿರ್ಬೋದು, ಒಂದು ರೀತಿಯಲ್ಲಿ ಒಂದು ಪರ್ಫೆಕ್ಟ್ ಲವ್ ಆಗಿ ಇರುತ್ತೆ ನಿಮಗೆ ಮುಂದಿನ ದಿನಗಳಲ್ಲಿ. ಅದರಿಂದ ಒಂದು ಗೋಲ್ಡನ್ ಆಪರ್ಚುನಿಟಿಗಳು ನಿಮಗೆ ಸಿಗ್ಬೋದು, ಒಂದು ರೀತಿಯ ಬೆಳಕು ನಿಮ್ಮ ಜೀವನಕ್ಕೆ ಬರ್ಬೋದು, ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಂಬರ್ ಫೈವ್ ಯಾರು ಚೂಸ್ ಮಾಡಿದ್ರಿ ಅಂತ ಒಳ್ಳೆ ಪ್ರೀತಿ ಇರುವಂಥದ್ದು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುವಂಥ ಪ್ರೀತಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಅದನ್ನು ಚೂಸ್ ಮಾಡಿಕೊಂಡು ತಗೊಳ್ಳಿ, ಒಂದು ರೀತಿಯ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಆಗುತ್ತೆ. ಲೈಟ್ ಬರ್ತಾ ಇರುವಂಥದ್ದು ಅಂದರೆ ಒಂದು ಕಲರ್ಫುಲ್ ಗೋಲ್ಡನ್ ಆಗಿರ್ಬೋದು, ಒಂದು ರೀತಿಯ ಕಲರ್ಫುಲ್ ಲೈಟ್ ನಿಮ್ಮ ಜೀವನಕ್ಕೆ ಬರುತ್ತೆ. ಮದುವೆ ಆದಮೇಲೆ ಬದಲಾವಣೆಗಳು ಆಗುತ್ತೆ ಅಂತ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ಈ ಟೈಮಿಂಗ್ ಕಾರ್ಡಲ್ಲಿ ನಿಮ್ಮ ಕೆಲಸಗಳು ಯಾವಾಗ ಆಗುತ್ತೆ ಅಂತ ನೋಡೋಣ. Number one, number two, number three. ಈ ವಾರದಲ್ಲಿ ಯಾವ ರೀತಿಯ ನಿಮ್ಮ ಕೆಲಸಗಳಾಗಿರ್ಬೋದು, ನಿಮ್ಮ ಪ್ರಶ್ನೆಗಳನ್ನ ಹೇಗೆ ಇಟ್ಕೊಳ್ತೀರಾ ಇಟ್ಕೊಳ್ಳಿ. ಒನ್ ಟೂ ತ್ರೀ ಇದೆ. ಪ್ರೇಯರ್ ಮಾಡಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕೆಲಸಗಳು ಅಪ್ ಟು ನೆಕ್ಸ್ಟ್ ಫೆಬ್ರವರಿಗೆ ಆಗೋದ್ರಲ್ಲಿ ಇದೆ. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ, ಟೆನ್ ಮಂತ್ ಬೇಕಾಗುತ್ತೆ. Number sorry number three October month, ಇನ್ನು ಅಕ್ಟೋಬರ್ ಮಂತ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ. ಕೆಲವರು ಇಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.